ಇವತ್ತು ನಾವು ಜೀಬಿನ ಮೊಳೆ ಸುಕ್ಕ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಈ ಜೀಬಿನ ಮೊಳೆ ಈ ರೀತಿ ಚೆನ್ನಾಗಿ ಓಪನ್ ಮಾಡಿ ಇದನ್ನು ತೊಳೆದಿಟ್ಟಿದ್ದೀನಿ ನೋಡಿ. ಈ ರೀತಿ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿ ತೊಳೆದಿಟ್ಟ ಮೇಲೆ ಇದು ನೀರು ಬಿಡುತ್ತೆ, ನೀರಲ್ಲಿ ತೆಗಿಬೇಕು. ನಂತರ ಇದಕ್ಕೆ ಬೇಕಾದಂಥ ಸಾಮಗ್ರಿಗಳಂತ ಹೇಳಿದರೆ, ಮೊದಲನೇದಾಗಿ ಖಾರದ ಹುಡಿ ಎರಡು ಚಮಚದಷ್ಟು ನಾನು ಖಾರದ ಹುಡಿ ತೊಗೊಂಡಿದ್ದೀನಿ. ಒಂದು ಕಡಿ ಕಾಯಿ ತೊಗೊಂಡಿದ್ದೀನಿ, ಅರಿಶಿನ ಹುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ, ಒಂದು ಎರಡು ನೀರುಳ್ಳಿ, ಒಂದು ಮೂರು ಹಸಿಮೆಣಸು, ನಂತರ ಚಾಟ್ ಮಸಾಲ ಪೌಡ್ರು ಒಂದು ಚಮಚದಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಟೊಮೆಟೊ ಒಂದು ಎರಡು ಸಣ್ಣ ಕೊಚ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗೆ ಎಣ್ಣೆ, ಹತ್ತರಿಂದ ಹನ್ನೊಂದು ಬೆಳ್ಳುಳ್ಳಿ, ಮತ್ತು ಮೊದಲಿಗೆ ಅರಿಶಿನ ಕಾಯಿಗೆ ಹಾಕಿ ಒಂದು ಎರಡು ಚಮಚದಷ್ಟು ಖಾರದ ಹುಡಿ ಹಾಕಬೇಕು. ಒಂದು ಅರ್ಧ ಚಮಚದಷ್ಟು ಅರಿಶಿನ ಹುಡಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಅರಿಶಿನ ಮತ್ತು ಖಾರದ ಹುಡಿ ಕಾಯಿಯೊಳಗೆ ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ಕಲಿಸ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಚಾಟ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಚಾಟ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ನೋಡಿ, ಈ ರೀತಿ ಮಸಾಲೆ ಎಲ್ಲ ಚೆನ್ನಾಗಿ ಕಾಯಿಯೊಳಗೆ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು ನೋಡಿ. ಈಗ ಈ ರೀತಿ ಖಾರದ ಹುಡಿ ಸ್ವಲ್ಪ ಕಡಿಮೆ ಆಗಿದೆ ಅನ್ನಿಸ್ತು, ಅದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ ನೋಡಿ. ಹಾಕಿ ಈಗ ಮತ್ತೆ ಚೆನ್ನಾಗಿ ಕಲಿಸ್ಕೊಂಡು ಈಗ ರೆಡಿಯಾಗಿದೆ ನಮ್ಮ ಮಸಾಲ. ನಂತರ ಗ್ಯಾಸನ್ನು ಹಚ್ಚಿ ಒಂದು ಪಾತ್ರೆನ ಇಟ್ಟು ಅದಕ್ಕೆ ನಾನು ಒಂದು ಎರಡು ಚಮಚದಷ್ಟು ತೆಂಗಿನೆಣ್ಣೆನ ಹಾಕಿದ್ದೀನಿ. ನಂತರ ಅದಕ್ಕೆ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಈ ರೀತಿ ಗ್ಯಾಸ್ ಇದಾದ್ರಿಂದ ಈ ಜೀಬಿನ ಮೊಳೆ ತುಂಬ ಗ್ಯಾಸ್, ಅದಕ್ಕಾಗಿ ನಾವು ಬೆಳ್ಳುಳ್ಳಿ ಹೆಚ್ಚು ಹಾಕಬೇಕು. ಒಂದು ಎರಡು ನೀರುಳ್ಳಿ, ಒಂದು ಮೂರಿಂದ ನಾಲ್ಕು ಹಸಿಮೆಣಸು, ಶುಂಠಿ ತುರಿದು ಹಾಕಿದ್ದೀನಿ. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀರುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಅದರ ನಂತರ ನಾನು ಎರಡು ಟೊಮೆಟೊನ ಹಾಕಿದ್ದೀನಿ, ಸಣ್ಣ ಕೊಚ್ಕೊಂಡದ್ದು. ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು ನೋಡಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಒಂಚೂರು ಸಾಫ್ಟ್ ಆದ ನಂತರ ನಾವೇನು ಮಾಡಬೇಕಂತ ಹೇಳಿದರೆ, ಇದಕ್ಕೆ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ ಜೀಬಿನ ಮೊಳವೆ, ಅದನ್ನು ನಾನು ಹಾಕ್ತಾಯಿದ್ದೀನಿ. ಇದನ್ನು ನಾನು ಒಂದು ದೊಡ್ಡ ದೊಡ್ಡ ಮೊಳವೆ ಆದ್ದರಿಂದ ಒಂದನ್ನು ಎರಡು ಪೀಸ್ ಮಾಡಿದ್ದೀನಿ. ಈ ರೀತಿ ಪೀಸ್ ಮಾಡಿ ಕ್ಲೀನ್ ಮಾಡಿ ಒಂದು ನಾಲ್ಕೈದು ಸಲ ತೊಳೆದಿದ್ದೀನಿ. ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದರಿಂದ ನೀರೆಲ್ಲ ಬಿಡುತ್ತೆ. ಈ ನೀರನ್ನು ತೆಗೆದು ನಾನು ಬರೀ ಜೀಬಿನ ಮೊಳವೆ ಮಾಂಸ ಮಾತ್ರ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಇದನ್ನು ನಾವು ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಮತ್ತು ಅನ್ನದ ಜೊತೆಯೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಈಗ ನೋಡಿ, ಮ ಇದನ್ನೆಲ್ಲ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಈಗ ನಾವು ಈ ರೀತಿ ಮಾಂಸ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಮಾಂಸ ತಿನ್ನೋದಕ್ಕೆ. ನೋಡಿ, ಈ ರೀತಿ ಇದನ್ನು ಕಲಿಸ್ಕೊಳ್ಬೇಕು. ಹೀಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಒಂದು ಒಂದೂವರೆ ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ.
ಕಲ್ಲುಪ್ಪು ಹಾಕಿ ನಂತರ ಈಗ ಏನು ಮಾಡಬೇಕಂದ್ರೆ ಮತ್ತೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಳ್ತಾ ಇರುವಾಗಲೇ ಇದು ನೀರು ಬಿಡುತ್ತೆ, ಗೊತ್ತಾಗುತ್ತೆ. ನೀರು ಬಿಟ್ಟರೆ ಮೇಲೆ ಇಲ್ಲಿ ನೋಡಿ ಸ್ವಲ್ಪ ನೋಡಿ ಈಗ ನೀರು ಬಿಡ್ತಾ ಇದೆ ಕಾಣೆ. ನಿಧಾನವಾಗಿ ಸಣ್ಣ ಉರಿಲಿ ಇಟ್ಕೊಳ್ಬೇಕು, ದೊಡ್ಡ ಉರಿಲಿ ಇಟ್ಕೊಂಡು ಇದನ್ನು ಬೇಯಿಸಬಾರ್ದು, ಯಾಕಂದರೆ ಇದು ಬುಡ ಹಿಡಿಯುತ್ತೆ. ಅದಕ್ಕಾಗಿ ಸಣ್ಣ ಉರಿಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಉಪ್ಪೆಲ್ಲ ಚೆನ್ನಾಗಿ ನೋಡಿ ಈ ರೀತಿ ನೀರು ಬಿಟ್ಟಿದೆ ನೋಡಿ. ಈಗ ಏನು ಮಾಡಬೇಕಂತ ಹೇಳಿದರೆ ಇದು ಮತ್ತು ಬೇಯಬೇಕು. ಅದಕ್ಕಾಗಿ ಏನು ಮಾಡಬೇಕಂದ್ರೆ ನಾವು ಒಂದು ಐದು ನಿಮಿಷದವರೆಗೆ ಮುಚ್ಚಿಟ್ಟು ಬೇಯಿಸ್ಬೇಕು ಇದನ್ನು. ನೋಡಿ ಈಗ ಈಗ ನೋಡಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಎಷ್ಟೊಂದು ನೀರು ಬಿಟ್ಟಿದ್ದಾವೆ ನೋಡಿ. ಈಗ ನಾವೇನು ಮಾಡಬೇಕಂದ್ರೆ ನಾವು ಆ ಕಾಯಿ ಮಸಾಲೆ ಮಾಡಿಟ್ಟಿದ್ವಲ್ಲ, ಆ ಮಸಾಲೆಗಳನ್ನೆಲ್ಲ ಹಾಕಬೇಕು ನಿಧಾನವಾಗಿ. ಮತ್ತು ಈಗಲೂ ಸಣ್ಣ ಉರಿಲಿ ಇಟ್ಟುಕೊಳ್ಬೇಕು, ಗ್ಯಾಸನ್ನು ದೊಡ್ಡ ಉರಿಲಿ ಇಟ್ಕೊಳ್ಬಾರ್ದು. ಇಟ್ಕೊಂಡು ಈ ರೀತಿ ಮಸಾಲೆನ ಹಾಕಿ ಈಗ ಚೆನ್ನಾಗಿ ಕಲಸಬೇಕು. ಒಂದು ಐದು ನಿಮಿಷದವರೆಗೆ ಇದನ್ನು ಚೆನ್ನಾಗಿ ಕಲಸಿ ಕಲಸಬೇಕು. ನೋಡಿ ಇದನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಈ ರೀತಿ ಕಲಿಸ್ಕೊಂಡು ಒಂದು ಐದು ನಿಮಿಷದವರೆಗೆ ಇದನ್ನು ಮುಚ್ಚಿಟ್ಟು ಮತ್ತು ಬೇಯಿಸಬೇಕು. ನೋಡಿ ಈ ರೀತಿ ಮಾಡಬೇಕು, ಮುಚ್ಚಿಡಬೇಕು. ನೋಡಿ ಈಗ ರುಚಿ ರುಚಿಯಾದಂತಹ ಜೀಬಿನ ಮೊಳ್ವೆ ಸುಕ್ಕ ರೆಡಿಯಾಗಿದೆ.